ಯಪ್ಪ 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 ಯಪ್ಪ, ಇಷ್ಟು ದೊಡ್ಡ ಮನೆ ಕಟ್ಬೇಕಾದ್ರೆ ಎಷ್ಟು ಜನರನ್ನ ತೆಗ್ದಿರ್ಬೇಡ.
ಬರೀ ಬೇಡದ್ದೇ ಹೇಳಿ ಹಂಗಲ್ಲ, ಸಣ್ಣ ಮನೆ ತೆಗೆದಿದ್ದಷ್ಟೇ.
ಆ ಇದು ಅರಮನೆನಾ?
ಮತ್ತೆಂತ ತಿಳ್ಕೊಂಡ್ರಿ?
ಇದೇನಾ ನೆಲದಲ್ಲೆಲ್ಲ ನಮ್ಮ ಮುಖ ಕಾಣ್ತೈತಿ?
ಅಂತ ಕಲ್ಲದು ಪೈಟಿ ಕಲ್ಲ.
ನೋಡು ನೋಡು,
ಪೈಟಿ ಇವಳ
ಪಂಚಮಿ, ಯಾರು ಯಾರು ಬಂದಿದ್ದಾರೆ ನೋಡು.
ವರಸ್ವರೂಪನ ಸತಿಯು ಪ್ರೇಮಳ ತೆರನ ಪೋಲುವ ಒಪುವ ಈಕ್ಷಿಸಿ. ವರಸ್ವರೂಪನ ಸತಿಯು ಪ್ರೇಮಳ ತೆರನ ಪೋಲುವ ಒಪುವ ಈಕ್ಷಿಸಿ ತರಗರಿದಿ ನಿಂದಿರಲು, ತರಗರಿದಿ ನಿಂದಿರಲು ಪ್ರಣತಿಯೊಳಾಡೆ ಪಂಚಮಿಯು. ಆ ಆ ಆ
ಏ ಎಮ್ಮಿ,
ಮುಖವ ಕಂಡ ಮಳುವ ಹಾಕುವ, ಮುಖವ ಕಂಡ ಮುಖವ ಕಂಡ ಮುಖವ ಕಂಡ ಮಳುವ ಹಾಕುವ, ಮುಖವ ಕಂಡ ಕಂಡು ಮುಖವ ಮುಖವ ಕಂಡು ಮುಖವ ಕಂಡು ಮುಳುವ ಹಾಕುವ. ಮಾರಿ ನೋಡ್ದ ಮುಖವ ಕಂಡ ಕಂಡು ಮುಖವ ಮುಖವ ಕಂಡ ಮುಖವ ಹಾಕುವ. ಮಾರಿ ನೋಡ್ದ ಜಕಣಿ ಬಂದ ಜ್ಞಾತ ಯಾರಿದ. ಮಾರಿ ಜಕಣಿ ಮಾರಿ ನೋಡ್ದ ಜಕಣಿ ಬಂದ ಜ್ಞಾತ ಯಾರಿದ.
ಮಾರಿ ನೋಡಿದ್ರ ಚಕಣಿ ಬಂದು
ಬಕುತಿ ನೀತಿ ಕೆಲ್ತ ಕುಕುತಿ ಇಂದ ಮಾತಿಟ್ಟ, ಬಕುತಿ ನೀತಿ ಕೆಲ್ತ ಕುಕುತಿ ಇಂದ ಮಾತಿಟ್ಟ. ಶಕುನ ಕೇಳ್ತ ನಿಂತ್ಯ ನ್ಯಾರ ತಗನೆ ಬಗನೇನ, ಶಕುನ ಕೇಳ್ತ ನಿಂತ ನ್ಯಾರ ತಗನೆ ಬಗನೆ ಕೊತ್ತಿ ಕಾಣ, ತಗನೆ ಬಗನೆ ಕೊತ್ತಿ ಕಾಣ. ಮುಖವ ಕಂಡ ಮೊಳವ ಕೂವ, ಮಾರಿ ನೋಡ್ದ ಜಕಣಿ ಬಂದ ಖ್ಯಾತ ಯಾರಿದ, ಜಕಣಿ ಯಾರಿದ.
ಯವಿ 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 ಯವಿ, ಯಾರಮ್ಮಿ ನೀನ?
ಯವ್ರಿ
ಯಪ್ಪ, ಹೆಂಗ್ ಯಾರಮ್ಮಿ?
ಎಮ್ಮೆ ಇವಳೇ ನಮಗೆಲ್ಲ ಒಡತಿ.
ಇದು ಅರಮನೆ
ಏ ಇವಳು ಮೋರೆ ಕಾಣ, ನಿಮ್ ಯಾರೇ ನೋಡಿದ್ರ? ಏ ಹಾವು ಕೊಂದಿಯನ ಬೆಕ್ಕು ಕೊಂದಿಯನ?
ಏ
ಯಾಕೆ?
ಅವಳು ಕಣ್ಣು ನೋಡ ಬೆಕ್ಕಿನ ಕಣ್ಣೈತಿ
ಎಲ್ಲಾರ ಬೇಕು ಕೊಂಡದಿದ್ರೆ ಅವಳ ತಲೆ ಹೀಗಾಗತ್ತೆ.
ಹಂಗತ್ತೀನ? ಏ ಅದೇನ ಹಂಗ ಕುಕ್ಕರ್ ಸಿರಾಡತೈತಿ? ಎದಕ್ಕ ನಾನು ಮೋರೆ ಮಂಗ ಕುಡಿತೈತೇನ? ಯಾರಮ್ಮಿ ನೀನು? ಏಟ್ ಮಂದಿ ಗಂಡು ಮಕ್ಕಳು ಹಿಂಗ್ ನಿಂತಾರ, ಹೆಣ್ಣು ಹೆಂಗ್ಸ ನೀನು ಹಂಗ ಕುಕ್ಕರ್ಸಿ ಕೂತ್ಕೊಳ್ತೀಯನ?
ಅಯ್ಯೋ, ಅವಳೇ ಅವಳೇ ನಮಗೆಲ್ಲ ಒಡತಿ ಅವಳು.
ಯಾರ ಆ ಆ ಮನಸ ಹಿರಿ ಮನಸ ಕಂಡಂಗ ಕಾಣ್ತಾನ.
ಹೌದು, ಅವ್ರು ಸುಮ್ಮನೆ ಲೆಕ್ಕಕ್ಕಿಲ್ಲ.
ಆ ಮನ್ಸಲ್ಲಿ ನಿಂತ್ಕೊಂಡ ನೀ ಹೆಣ್ಣು ಹೆಂಗಸ ಕೂತ್ಕೊಳ್ ಕೂತ್ಕೊಳ್ತಿ, ಸೊಂಟ ಮುರಿದೋಯ್ತೇನ? ಮುರಿದೋಯ್ತೇನ ನಿಂದ? ಎದಕ್ಕೆ ಹಂಗ ಕೊಡ್ತಿ?
ಏಯ್,
ಗೊತ್ತಾಯ್ತಲ್ಲ,
ಹೆಚ್ಚು ಮಾತಾಡ್ಲಿಕ್ಕೆ ಹೋಗ್ಬೇಡ, ಹುಚ್ಚು ಬಿಡಿಸಿ ಯಾರಿಗೆ ಹೆದರಿಸುವುದು ಯಾರಿಗೆ?
ಹತ್ತು ಸಾವಿರ ಸಂಬಳ ಕೊಟ್ಕೊಂಡು ಇಷ್ಟೇ ಹೇಳ್ಕೊಳ್ಬೇಕಾ?
ಎಂತದು?
ಏ ತಡಿಯಾ, ಯಾರಿಗಂತೀಯ ನೀನು? ನಂಗೆ ಜೋರು ಮಾಡಕತ್ತಿ? ಯಪ್ಪ, ನನ್ನ ಎದಕ್ಕೆ ಇಲ್ಲಿ ಕರ್ಕೊಂಡು ಬಂದಿ?
ಅವರ ಹೌದಾ?
ನಾ ಹೇಳಿನಿ ಬೇಡ ಅಂತ. ನಡಿ ಹೋಗ.
ಹೋಗ್ಬೇಡಿ, ಅವಳು ಏನ್ ಬೇಕಾದ್ರೆ ಹೇಳ್ತಾಳೆ.
ಜೋರ್ ಮಾಡ್ತೀಯನ? ಹಿಡಿಯ ನನ್ನ ಕಾಲು ಹಿಡಿಯ.
ಇಡಿ ಕಾಲು, ಇಡಿ ಇಡಿ ಕಾಲು, ಇಡಿ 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 ಕಾಲು ಇಡಿ.
ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು.
ಹೇಳು ಸಾಕು, ಮತ್ತೆ ಬೇರೆ ಹೇಳುದು ಇವ.
ಹಾ,
ಸುಮ್ಮನೆ ನೀವು ಇವನ್ ಬಗ್ಗೆ ತಲೆ ಬಿಸಿ ಮಾಡ್ಕೊಳ್ಬೇಡಿ.
ಕಾರ್ಯವಾಸಿ,
ಕತ್ತೆ ಕಾಲು ಹಿಡಿಬೇಕು.
ಯಾರು ಇವಳ?
ಇಲ್ಲಿ ಒಡತಿ ಪ್ರಣತಿ.
ಇಲ್ಲಿಗೆ ಒಡತಿ ನಾನು.
ಯಜಮಾನ್ತಿ ಅದಳ.
ಮತ್ತೆ ನೀ ಅದಕ್ಕೆ ದೇವ್ ಮನುಷ್ಯಪ್ಪ, ಹೆಣ್ಣು ಹೆಂಗಸನ ಒಡತಿ ಅಂತೀಯಲ್ಲ, ನೀ ಅದಕ್ಕೆ ಗಂಡು ಗಂಡಸಾಗಿ ಅಷ್ಟು ದೊಡ್ಡ ಮೀಸೆಲ್ಲ ಇಟ್ಕೊಂಡಿದಿ?
ಓ, ಇಲ್ಲಿ ಸದ್ಯದ ಸಮಸ್ಯೆ ಅದು,
ಹಾ
ಈ ಒಡತಿ ಅಂತ ಕೂರಿಸಿದ್ದವರು
ಯಾರಲ್ಲಿ ಕುತ್ಕೊಳ್ಬೇಕು?
ಹಾ ಹಾ, ಈಗ ನಾನೇನ್ ಮಾಡ್ಬೇಕಾ?
ಕೂತದವರು ಜನ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ನೀನು
ಒಡತಿಯನ?
ಹಾ
ಹಾ, ನಮಸ್ಕಾರ ಬಿಡ.
ಅಯ್ಯಪ್ಪ, ಊರಿಗೆ ಹಾಗೆ ನಮಸ್ಕಾರ ಮಾಡುದಾ?
ನಮಸ್ಕಾರ ಮಾಡಿ.
ಏನು ಸಾಕು ಸಾಗುವ ನಮಸ್ಕಾರ.
ಏ ಸುಂದರ, ಯಾವ ಜಾತಿದೊಂದು ಕರ್ಕೊಂಡು ಬಂದು ಬಿಟ್ಟೆ ಮಾರ ಇಲ್ಲಿ.
ಅದ
ಅದು ಗಟ್ಟಿ ಬೇಕು ಇದು.
ಪಂಚಮಿ, ಇಲ್ಲೊಂದು ಸಣ್ಣ
ಏ ನನ್ನ ಹೆಸರು ಕರಿತೀಯನ? ಪಂಚಮಿ ಅಕ್ಕ.
ಅಕ್ಕ
ಅಡ್ಡಿಲ್ಲ.
ಒಟ್ಟಾರ ಮೇಲೆ ನಾವೀಗ ಎಲ್ಲರನ್ನೂ ಅಕ್ಕ ಅನ್ಬೇಕಾಗ್ತದೆ.
ಹಾ, ಏನಾಗ್ಬೇಕಾ?
ಪಂಚಮಿ, ನಿನ್ನನ್ನು ನಾವಿಲ್ಲಿಗೆ ಕರೆ ತರಲಿಕ್ಕೆ ಕಾರಣ ಉಂಟು.
ಏನು ಏನು?
ನಾನು ಕುಳಿತುಕೊಂಡ ಪೀಠದಲ್ಲಿ ಇನ್ನು ಮೇಲೆ ನೀನು ಕುಳಿತುಕೊಳ್ಬೇಕು.
ಚಲೋ ಐತಿ, ಚಲೋ ಐತಿ.
ನಾನೇ ಕೂತ್ಕೊಳ್ಬೇಕನ?
ಏನು
ಕೂತ್ಕೊಳ್ಬೇಕು ಹೇಳಿದ್ದೆ ಹೊರತು ನಿಂತ್ಕೊಳ್ಬೇಕು ಹೇಳಿದ್ದಲ್ಲ.
ನಿಂತ್ಕೊಂಡ ಮೇಲೆ ಕೂತ್ಕೊಳ್ಳೋದು, ಮತ್ತಿನ್ನೇನ್ ಮಾಡ್ಬೇಕು?
ಕೆಳಗಿಳಿ
ಹೇಗೆ ಕುತ್ಕೊಳ್ಳೋದಲ್ಲ, ಒಂದು ರಾಣಿ ರಾಣಿ ಕುತ್ಕೊಂಡ ಕುತ್ಕೊಳ್ಬೇಕು.
ಹಾ ಹೇಳ. ರಾಣಿ ನಾನು ಗೊತ್ತಾಯ್ತು ಗೊತ್ತಾಯ್ತು
ನೀನ್ ಇನ್ನು ಮೇಲೆ ರಾಣಿ ಆಗ್ಬೇಕು.
ಏ, ನೀನು
ಹಾಗೆ
ಚಲೋ. ಏ ತೆಗಿ ಕಾಲ, ನಮ್ಮೆದುರಿಗೆ ಕಾಲ ಕೂತ್ಕೊಳ್ತೀಯಾ?
ಹೆಂಗಸೆ, ಕಾಲು ಕೆಳಗಾಕು.
ಕಾಲ್ ಮೇಲೆ ಕಾಲ, ನಮ್ಮೆದುರಿಗೆ ಕಾಲ್ ಮೇಲೆ ಕಾಲ ಕೂತ್ಕೊಳ್ತೀಯಾ?
ಅಲ್ಲ ಎಂತದ
ತೆಗಿ ಕಾಲ.
ಯಪ್ಪ?
ನಾವು ಹೋಗೋಣ ಮತ್ತೆ.
ಅಪ್ಪಯ್ಯ, ಬೇಡ ಬೇಡ, ನೀ ಹೇಗೆ ಬೇಕಾದ್ರೂ ಕೂತ್ಕೋ.
ನೀನ್ ಹೇಗಾದ್ರೂ ಕೂತ್ಕೋ.
ಪಂಚ ಪಂಚಮಿ, ನಿನ್ನ ಹತ್ರ ಸತ್ಯ ಹೇಳ್ತಾ ಇದ್ದೇನೆ, ಆದ್ರೆ ಈ ಗುಟ್ಟು ಮಾತ್ರ ಯಾರ ಹತ್ರ ಹೇಳಬಾರ್ದು.
ಏನು? ಯಾರ ಹತ್ರ ಹೇಳಕ್ಕಾಗಲ್ಲ.
ಹೌದಲ್ಲ?
ಹಾಗಾದ್ರೆ ನೀವೇನಾದ್ರು ಸಂಚು ಮಾಡಿರಿ, ನಿಮ್ ಸಂಚಿಗೆ ನಾನು ಒಪ್ಪಬೇಕಾ?
ಹೌದೌದು. ಎಲ್ಲಿಯಾದ್ರೂ ಗುಟ್ಟು ಮತ್ತೊಬ್ಬರ ಹತ್ರ ಹೇಳಿದ್ರೆ ನಿನ್ನ ಅಪ್ಪನ ಮೇಲೆ ಆಣೆ ಉಂಟು.
ನಿಂಗೆ ನಿನ್ನಪ್ಪ ಮೇಲೆ ವಿಶ್ವಾಸ ಇಲ್ಲೇನಾ?
ಯಾರಿಗೂ ಇಲ್ಲ, ಅದಕ್ಕೆ ನನಗೂ ಇಲ್ಲ.
ನೀನ್ ಹೇಗಿರ್ಬೇಕು ಕೇಳು.
ಹೆಂಗಿರ್ಬೇಕಾ?
ಇಲ್ಲಿಯ ರಾಣಿಯಾಗಿ ಅಲ್ಲಿರ್ಬೇಕು.
ಹಂಗಾದ್ರೆ ಅಧಿಕಾರ ನಿಮ್ದ.
ಅಧಿಕಾರ ನಮ್ಮದ್ದೇ, ನೀ ರಾಣಿ.
ಕಾಣೋ ಜನರಿಗೆ ನಾ ರಾಣಿ ಹಂಗೆ ಹೌದೇನಾ?
ಮತ್ತೆ
ಯಾಕೆ ಗೊತ್ತಾ?
ಯಾರಾಗಿದ್ಲ ರಾಣಿ ಅವಳು? ಹಾ,
ಪ್ರೇಮ ಎನ್ನುವವಳು, ಹಾ, ಸ್ವರೂಪ
ಪ್ರೇಮ ಇಲ್ಲಿ ರಾಣಿಯಾಗಿದ್ದೇನ?
ರಾಣಿ ಆಗಿದ್ಲು.
ಎನ್ನುವಂತಹ ಯುವರಾಜನ ಹೆಂಡತಿ.
ಅವಳನ್ನ ಏನ್ ಮಾಡಿದ್ರ ನೀವು?
ಅವಳು ಸತ್ತೋದ್ಲೆ.
ಈ ಮನ್ ಈ ಮನ್ಸ ತಿಂದ್ರು ತಿಂದಾನ.
ನಾವಲ್ಲ, ಆಕಸ್ಮಿಕವಾಗಿ ಬೆಂಕಿ ಅವಘಡದಲ್ಲಿ ತೀರಿ ಹೋದ್ಲು.
ಅಂದ್ರೆ ರಾಜ್ಯಭಾರ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವಳ ಹತ್ರ. ರಾಜ್ಯಭಾರ ಮಾಡ್ಲಿಕ್ಕಾದ್ರೆ ಆತ್ಮಹತ್ಯೆ ಮಾಡ್ಕೊಂಡದ್ದಲ್ಲ.
ಎಂತದ್ದು ಗೊತ್ತಾಗ್ಲಿಲ್ಲ.
ಬಿಟ್ಟು ಬಿಡ ಆ ಹೆಣ್ಣ ನಿಮ್.
ನಿನ್ನ ಹಾಗೆ ಇತ್ತು.
ನಿನ್ನ ಹಾಗೆ ಇದ್ದದ್ರಿಂದ.
ಹಾ,
ಹೌದು,
ಹೌದೌದೌದು,
ಎಲ್ಲ
ಅದಕ್ಕೆ ಆ ದಿವಸ ಆ ರೀತಿ ಅವನು ನಿನ್ನನ್ನು ನೋಡಿದ್ದು.
ಸರಿ, ಈಗ ನಾನಾಗಾದ್ರೆ ಪ್ರೇಮ ಅಂತ
ಹಾ,
ನಾಟಕ ಮಾಡಬೇಕು,
ಜನರಿಗೆ ಗೊತ್ತು ತೋರ್ಪಡಿಸ್ಬೇಕು.
ನಾ ರಾಣಿ ಆಗ್ಬೇಕಾ?
ರಾಣಿ ಆಗ್ಬೇಕು.
ರಾಣಿ ಆಗ್ಬೇಕು.
ಅಧಿಕಾರ ನಿಮ್ಮದ, ನಾ ರಾಣಿ ಅಂತ ಕೂತ್ಕೊಂಡಿರ್ಬೇಕಾ?
ಹೌದು.
ಆದ್ರೆ ಒಂದು
ಆದ್ರೆ ಒಂದ,
ಏನು?
ನಾವು ಕೇಳಿದಾಗ ರಾಜಮುದ್ರೆ ಒಂದು ಒತ್ತಿದ್ರೆ ಆಯ್ತಷ್ಟೇ.
ಈಗ ನಿಮಗ ನಾನು ಯಾರು ಅಂತ ಗೊತ್ತಾಯ್ತು. ನಾಳೆ ಊರ್ನವರೆಲ್ಲ ಬರ್ತಾರ, ನೋಡ್ತಾರ, ಆ ಪ್ರೇಮ ಹೆಂಗಿದ್ಲ ಅಂತ ನಂಗೆ ಗೊತ್ತಿತ್ತೇನ?
ಹಾ ಹಾ.
ನಿನ್ನ ಹಾಗೆ ಇದ್ದಾಳೆ
ನನ್ನಾಗಿದ್ದ ಅದು ಆಗ್ತದೇನಾ?
ಆದ್ರೆ ನಿಂದು ಈ ಭಾಷೆ ಆಗ್ಲಿಕ್ಕಿಲ್ಲ.
ಆಗತ್ತಾ?
ಮತ್ತೇನ್ ಮಾಡ್ಬೇಕಾ?
ಅವಳು ಪ್ರೇಮ ಹೇಗೆ ಮಾತಾಡ್ತಿದ್ಲು, ಸಿಂಹಾಸನದಲ್ಲಿ ಕುಳಿತ ನೀನು ಹಾಗೆ ಮಾತಾಡ್ಬೇಕು.
ಹಾ,
ನೀವೊಂದು ನಾಲ್ಕು ದಿವಸ ಒಳ್ಳೊಳ್ಳೆ ಪುಸ್ತಕ ಓದಬೇಕು, ನಿನ್ನ ನಾಲಿಗೆ ಶುದ್ಧ ಆಗಬೇಕು ಮೊದಲು.
ಏನೆಲ್ಲ ಓದ್ಬೇಕಾ?
ಅದು ಅವಳು ಓದದ ಪುಸ್ತಕ ಉಂಟೆ, ಅದನ್ನೇ ತಂದು ಕೊಡ್ತೇನೆ.
ಅದು ನಾವು ಒಳಗಡೆಯಲ್ಲಿ ನಿನಗೆಲ್ಲ ಹೇಳಿಕೊಡ್ತೇವೆ.
ಅವಳು ಏನ್ ಮಾಡ್ತಿದ್ಲ, ಹೆಂಗ್ ಮಾಡ್ತಿದ್ಲ,
ಅವಳು ನಡೆಯುವುದು, ಅವಳು ಮಾತಾಡುವುದು
ಆದ್ರೂ ಒಂದು ನೀ ಕಂಡು ಮೀರಿ ಕಡೆ ಹಾಗೆ ಹೀಗೆಲ್ಲ ಹೋಗುದಲ್ಲ.
ಅಲ್ಲ.
ಅವಳಿಗೊಂದು ಸ್ವಭಾವ ಹೇಳ್ತೇನೆ, ನಾ ಹೇಳ್ತೇನೆ.
ಆ ಪ್ರೇಮ ಹೆಂಗಿದ್ಲ ನಂಗೇನ್ ಗೊತ್ತೈತಿ?
ಹಾ, ತೋರಿಸ್ತಾರೆ.
ಹಾ,
ಅವಳು ಪ್ರವೇಶ ಹೇಗ್ತಾ ಹೇಗಾಗ್ತಾ ಇತ್ತು ಗೊತ್ತಾ?
ಹೇಗೆ?
ಈಗ ಮಾಡಿ
ಸರಿ ಸರಿ, ಹಾಡಾಡ್ರಿ ಹಾಡಾಡ್ರಿ. ಅಲ್ಲಿ ನಂಗೆ ಗೊತ್ತಿಲ್ರಿ, ನಂಗೆ ಇದು ನೋಡಿ, ನಾನು ನೋಡ್ತೀನಿ.
ಅವಳ ಪ್ರವೇಶ
ಮಾಡಿ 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 ಮಾಡಿ.
ಬಂದಳಾಗ ಮಹಾರಾಣಿ ಕಿಟಕ ತತ್ತ ಕಿಟಕ ಕುತ್ತಿಗೆ ಪ್ರವೇಶಕ್ಕೆ ಕುತ್ತಿಗೆ ಹೀಗೆಲ್ಲ ಮಾಡ್ತಾ ಇತ್ತು, ಹೀಗೆಲ್ಲ ಮಾಡ್ಬೇಕು.
ಅದು ಹಿಂಗ್ ಮಾಡೋ ಕಣ್ಣೆಲ್ಲ ಹಂಗೆ ಇರ್ತಿತ್ತೇನ?
ಕಣ್ಣು ಅವಳಿಗೆ ನಿರ್ದಿಷ್ಟ ಇರಲಿಲ್ಲ, ಕಣ್ಣು ಎಷ್ಟೊತ್ತಿಗೆ ಎಲ್ಲೆಲ್ಲಿ ಹೋಗ್ತದೆ ಅಂತ. ಹಾಗೆ ಮಾಡಿದ್ರೆ ಅದು ಪ್ರೇಮ ಅಂತ ಒಪ್ಕೊಳ್ತಾರೆ.
ಆಮೇಲೆ ಮತ್ತೆ ಮುಂದೆ ಇದು ಇದು ಬರೋದಾಯ್ತಾ ಬರೋದಾಯ್ತಾ?
ಅವಳು ನಡೆಯುವುದು, ಓಡಾಡುವುದು.
ಓಡಾಡುವಾಗ ಹದಿನಾರು ಬಾರಿ ಸೆರಗಿನ ಮೇಲೆ ಕೈ ಹೋಗ್ತಾ ಇತ್ತು.
ಮೂರು, ಎಂಟು.
ಆಮೇಲೆ
ಇದು ವಿಷಯ ಅಲ್ಲ, ಮತ್ತೊಂದು ದೊಡ್ಡ ವಿಷಯ ಉಂಟು.
ಯಾವ್ದಪ್ಪ? ಹೇಳ ಹೇಳ ಹೇಳ, ಇವತ್ತಲ್ಲ ಹೇಳ, ನಾಳೆ ನೋಡ್ಕೊಂಬ.
ಇವತ್ತಲ್ಲಿರ್ಲಿ. ಸಾರ್ವತ್ರಿಕವಾಗಿ ನನಗೆ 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 ಒಳ್ಳೆ ಮರ್ಯಾದೆ ಕೊಡ್ತಾ ಇದ್ಲು.
ಅಲ್ಲ ಸಾರ್ವತ್ರಿಕ
ಒಳಗೆ ಹೋದ್ಮೇಲೆ ಬಾಯಿಗೆ ಬಂದ ಹಾಗೆ ಬೈತಾ ಇದ್ಲು. ಹಾಗೆ ಮಾಡಿದ್ರೆ ಮಾತ್ರ ನಿನ್ನನ್ನ ಪ್ರೇಮ ಅಂತ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಸರಣ್ರಿ, ನಿಮ್ಮ ಹತ್ರ ಸರಣ್ರಿ, ಏನ್ ಸತ್ಯ ಹೇಳ್ಬಿಡ್ರಿ ಸರಣ್ರಿ.
ಹೇಳಲಿಕ್ಕಾಗದೆ ನಾವು ಒದ್ದಾಡಿದ್ದು ಎಷ್ಟು ವರ್ಷ. ಅವಳು ಬೆಂಕಿಗೆ ಬಿದ್ಲು ಅಂತ ನಾ ಫಸ್ಟ್ ಸಂತೋಷ ಪಟ್ಟದ್ದು ಎಷ್ಟು. ಈಗ ಮತ್ತೆ ಕರ್ಕೊಂಡು ಬರುವ ಪರಿಸ್ಥಿತಿ, ಮತ್ತೆ ಒಳಗೆ ಬಯಸ್ಕೊಳ್ಳುವ ಪರಿಸ್ಥಿತಿ, ಏನ್ ಮಾಡ್ಲಿಕ್ಕಿಲ್ಲ.
ನಿಮ್ಮ ಎದೆ ಬದಿ ತಲೆ ಮುಟ್ಟಿ ಹೇಳ್ರಿ, ನೀವು ಇಷ್ಟು ಏರೋದಕ್ಕೆ ಅವಳು ಏನು ಸಹಾಯ ಮಾಡಲಿಲ್ಲ ಅಂತ ನಿಮ್ಮ ಎದೆ ಮುಟ್ಟಿ ಹೇಳ್ರಿ.
ಜನ ಹೇಳ್ ದೇವ್ರಾಣೆ.
ಆದ್ರೆ ನಾಳೆ ಕೈಕಾಲು ಸರಿ ಬರಾಗಿಲ್ರಿ.
ಇಲ್ಲಿ ಇವ್ರಿಷ್ಟೇ ಏರ್ಲಿಕ್ಕೆ ಅವಳು ಕಾರಣ. ಹೌದು.
ಹೌದೇನ್ರಿ? ಹಂಗಾದ್ರೆ ನಡವಳಿಕೆ ಬದಲಾಗ್ಬೇಕಾ?
ಹೌದೌದು,
ಆ ನಿಲ್ಲುವುದೆಲ್ಲ ನೋಡುದೆಲ್ಲ ಬದಲಾಗ್ಬೇಕಾ?
ಭಾಷೆ.
ಪ್ರವೇಶ ಅದು ನಾ ಹೇಳ್ಕೊಟ್ಟಾಗೆ ಆಗ್ಬೇಕು. ಕುತ್ತಿಗೆ ಹೀಗೆ ಹೀಗೆಲ್ಲ ಮಾಡ್ಬೇಕು.
ಇನ್ನು ಮಾತಾಡುದ
ಮಾತು ಪುಸ್ತಕ ಓದ್ಬೇಕು ಸ್ವಲ್ಪ ದಿವಸ.
ಮತ್ತೆ ಭಾಷೆ ಇದಲ್ಲ,
ವಾಕ್ಯ ವಾಕ್ಯ ಹೆಂಗೆ?
ಮಾತಾಡುದು
ಹೇಳೋ
ಮಗನೇ ಬ್ರಹ್ಮ ಅಂತ
ಅದು ದೇವಿ ಮಾತು ಮಗ.
ಇದೇ ರೀತಿ ಏರು ಸ್ವರ, ತುಂಬು ಸ್ವರ ಹಾಗೆ. ಹಾ, ಹೌದು.
ಆಯ್ತಾ? ಇಷ್ಟೆಲ್ಲ ಮಾಡ್ಕೊ.
ಹೇಳ್ತಾ ಇದ್ವಿ, ಪ್ರೇಮವಲ್ಲವು ನನ್ನದು ಕಾಮವು, ಕಾಮ ಅಲ್ಲವು ನನ್ನದು ಪ್ರೇಮವು. ಹಾಗೆಲ್ಲ ಅಭಿನಯ ಮಾಡಿದ್ರೆ ಪ್ರೇಮ ಅಂತ ಜನ ಒಪ್ಕೊಳ್ತಾರೆ.
ಹೌದೇನ್ರಿ? ಅಷ್ಟೇ ಅಲ್ಲನ್ರಿ, ಅಷ್ಟ್ ಮಾಡ್ತೀನಿ ಬಿಡ್ರ.
ನೀನು ಇಷ್ಟು ಮಾಡಿದ್ದಕ್ಕೆ ತಲೆ ಬಿಸಿ ತಕ್ಕೊಳ್ಳಿಕ್ಕಿಲ್ಲ. ತಿಂಗಳ ತಿಂಗಳ ನಾವಿದ್ದಲ್ಲಿಗೆ ಬಾ, ನಿನ್ನ ಸಂಬಳವನ್ನು ನಾವು ಬಿಸಾಡ್ತೇವೆ.
ಹಾ,
ತಿಂಗಳಿಗೆ ಹತ್ತುವರೆ ಸಾವಿರ
ಐದು ಹೆಚ್ಚಾಯ್ತು. ಇದಿಷ್ಟು ಕಲ್ಸ್ಕೊಟ್ಟಿದ್ದು ನಾವಲ್ಲ.
ದಿನ ದಿನಕ್ಕ ದಿನಕ್ಕ
ನಿನಕ್ಕ
ದಿನ ಸಂಬಳ ಅಲ್ಲ.
ನಾ ನಿಮ್ಮ ಹತ್ರ ಬರುದೇನಾ?
ಹೌದು,
ಏ, ನೀವೇ ಬಂದು ನನ್ನ ಹತ್ರ ಇಟ್ಟು ಹೋಗ್ಬೇಕು.
ಆಗುದಿಲ್ಲ ಅಂದ್ರೆ
ಒಂದ ಹಣ ಕೊಡ್ಬೇಕು, ಒಂದ ನೀವು ಹಣ ಕೊಡ್ಬೇಕು, ಇಲ್ಲಾಂದ್ರೆ ಫೋನ್ ಪೇ.
ಹಾ
ಅಂದ್ರೆ ಇಲ್ಲಿಂದ ನಾವು ಪೋಪೆ ಅಂತ ಹೋಗ್ತೇವೆ, ಪೋಪೆ
ಹಾಗೆ ಹಾಗೆ ಒಪ್ಪೆವು ಸರಿ ಮಾಡ.
ಪೋಪೆ. ಹಾ, ಪೋಪೆ.
ಹಾಗ ಉಳ್ಕೊಳ್ಳಿಕ್ಕೆ ಇಲ್ಲಿ
ಉಳ್ಕೊಳ್ಳಿಕ್ಕೆ ಬಿಡಾರ ಉಂಟು, ಇಲ್ಲಿ
ಬಿಡಲ್ಲ.
ಬಿಡಾರ ಬಿಡಾರದಲ್ಲಿ ಬಿಸಿಲು ಬರ್ತೈತೇನ?
ಬಿಡಾರ ಉಂಟು.
ಅಲ್ಲ, ಅಲ್ಲಿ ನೀವೇ ಸ್ವಚ್ಛ ಮಾಡಿಕೊಂಡು ಬಲೆ ಬಲೆ ಎಲ್ಲ ಹೊಡ್ಕೊಂಡು ಆಮೇಲೆ ನೀವೇ ಚಾಪೆ ಹಾಕಿ, ನೀವು ತಂದು ಚಾಪೆಲ್ಲ ಹಾಸ್ಕೊಂಡು ಮಲ್ಕೊಂಡು.
ಬಿಸಿನೀರು ಬರುವುದಿಲ್ಲ.
ಬಿಡಾರ ಯಾರಿಗ್ ಬೇಕೈತೆ ನಿಮ್ ಬಿಡಾರ? ನಾವೇ ಕಸ ಹೊಡ್ಕೊಂಡು ಬಲೆ ತೆಕ್ಕೊಂಡು ಮಲ್ಕೊಳ್ಳೋದೇನ? ಅದಕ್ಕಿಂತ ಮರದಡಿ ಮಲ್ಕೊಂಡ್ರೆ ಎಷ್ಟು ಚೆನ್ನಾಗಿ ನಿದ್ದೆ ಬರ್ತೈತಿ. ಹಾ, ಗೊತ್ತಾಯ್ತಲ್ಲೇನ? ಬೇಕಾದ್ರೆ ಕಸ ಹೊಡೆದು ನೀವು ಕೊಡ್ಬೇಕಾ? ಅಲ್ಲೇ ನೀವಿದ್ಕೊಳ್ಳಿ.
ಹಾ,
ನಾನ್ ಮಾರಾಣಿ ಪ್ರೇಮ.
ರಾಣಿ ಮಲಗುವ ಮಂದಿರವನ್ನೇ ಕೊಡ್ತೇವೆ, ಆಯ್ತಾ?
ನಾ ಮಹಾರಾಣಿ ಅಪ್ಪ.
ಸರಿ.